ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಚಂಡೀಗಢದಲ್ಲಿ ಆದಂಥ ಘಟನೆ ಇದು. ದೊಡ್ಡ ವಿಶ್ವವಿದ್ಯಾಲಯ, ರಸಾಯನಶಾಸ್ತ್ರದ ವಿಭಾಗದ ಪ್ರಾಧ್ಯಾಪಕರಿದ್ದರು. ಆತ ಸಮರ್ಥ ಸಂಶೋಧಕ. ಅಮೆರಿಕೆಯಲ್ಲಿ ದೊಡ್ಡ ವಿಶ್ವವಿದ್ಯಾಲಯದಲ್ಲಿ ಸಂಶೋಧನೆ ಮಾಡಿ ಹೆಸರು ಪಡೆದಿದ್ದರು. ಸಣ್ಣ ವಯಸ್ಸಿಗೆ ಭಾರತದಲ್ಲಿ ಈ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರಾಗಿದ್ದರು. ಇಲ್ಲೇ ಸಂಶೋಧನೆ ಮಾಡಬೇಕು ಅಂತ, ಪ್ರಯೋಗಶಾಲೆ ಡೆವಲಪ್ಮೆಂಟ್ ಮಾಡಬೇಕು, ಬೆಳೆಸಬೇಕು ಅಂತ ಮಾಡ್ತಾಯಿದ್ರು. ಈ ಧನ ಸಹಾಯ ಆಯೋಗ ಅಂತಿದೆ, ಯೂನಿವರ್ಸಿಟಿ ಗ್ರಾಂಟ್ಸ್ ಕಮಿಷನ್ ಅಂತ, ಅದಕ್ಕೊಂದು ಪ್ಲ್ಯಾನ್ ಮಾಡಿ ಕಳಿಸ್ಕೊಟ್ರು. ಧನ ಸಹಾಯ ಕೊಡಿ ನನಗೆ, ಒಂದು ಹೊಸ ಲ್ಯಾಬ್ರಾಟ್ರಿ ಕಟ್ತೀನಿ ಅಂತಂದರು. ಅದಕ್ಕೆ 50 ಲಕ್ಷ ರೂಪಾಯಿ ಕೇಳಿದರು. ಇದು ಇವತ್ತು 50 ಲಕ್ಷ ಸಣ್ಣದನ್ನಿಸ್ಬೋದು ಸ್ವಾಮಿ, ನಾನು ಹೇಳ್ತಿರೋದು 78, 79 ಇಸ್ವಿಯಲ್ಲಿ. 50 ಲಕ್ಷ ಅಂದ್ರೆ ದೊಡ್ಡ ಅಮೌಂಟ್ ಅವಾಗ. ಅದನ್ನು ಪರೀಕ್ಷೆ ಮಾಡಬೇಕಲ್ಲ, ಪ್ರಪೋಸಲ್ ಇರುತ್ತಲ್ಲ, ನೋಡಬೇಕು ಅಂಥೇಳಿ ಆಯೋಗ ಒಂದು ಸಮಿತಿ ಮಾಡ್ತು. ಸಮಿತಿಗೆ ಒಬ್ಬ ವಿಜ್ಞಾನಿ ಅಧ್ಯಕ್ಷರು, ಇನ್ನೊಬ್ಬ ಸದಸ್ಯರು, ಅವ್ರ ಜೊತೆಗೆ ಹಣಕಾಸು ವಿಷಯಗಳನ್ನ ಪರೀಕ್ಷೆ ಮಾಡೋದಕ್ಕೆ ಒಬ್ಬ ಅಕೌಂಟೆಂಟ್ ಕಳಿಸಿದ್ರು. ಇವರೆಲ್ಲ ಮೊದಲೇ ತಿಳಿಸಿದ ದಿವಸ ಹೋದರು. ಅವ್ರು ಬರ್ತಾ ಇರೋದು ಮೊದಲೇ ಗೊತ್ತಿತ್ತಲ್ಲ, ಇವರು ಚೆನ್ನಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ರು. ಎಲ್ಲ ಸದಸ್ಯರನ್ನ ವಿಮಾನ ನಿಲ್ದಾಣದಲ್ಲಿ ಎದುರುಕೊಂಡು ಹೂಗುಚ್ಛ ಕೊಟ್ಟು ಹೋಟೆಲಿಗೆ ಕರೆದೊಯ್ದು ಅವ್ರು ಸಿದ್ಧರಾದ್ಮೇಲೆ ವಿಭಾಗಕ್ಕೆ ಕರ್ಕೊಂಡು ಹೋದರು. ಎಲ್ಲವೂ ಅಚ್ಚುಕಟ್ಟು. ಎಷ್ಟು ಚಂದ ಮಾಡಿದ್ರು ಅಂದರೆ ಅವ್ರು ಏನು ಕಾರ್ಯಕ್ರಮ ಬರೆದು ಕೊಟ್ಟಿದ್ರು ಮಾಡ್ತೀನಿ ಅಂತ ಅದರ ಪ್ರಕಾರನೇ ನಡೀತಿದ್ದಂಗೆ ತೋರಿಸ್ತು. ಪ್ರಾಧ್ಯಾಪಕರು ಉತ್ಸಾಹದಿಂದ ತಮ್ಮ ಪ್ರಯೋಗಶಾಲೆ ತೋರಿಸಿದ್ರು. ಇನ್ನೂ ಮಾಡ್ತಿರುವಂಥ ಸಂಶೋಧನೆಗಳು ಮುಂದೇನು ಮಾಡ್ತೀನಿ ಅನ್ನೋದನ್ನು, ಇಷ್ಟು ಧನ ಸಹಾಯ ಸಿಕ್ಕರೆ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಚಂದ ಪ್ರೆಸೆಂಟೇಷನ್ ಮಾಡಿದರು. ಸಮಿತಿ ಸದಸ್ಯರಿಗೆಲ್ಲ ಸಂತೋಷ ಆಯಿತು. ಕರೆಕ್ಟ್ ಇದೆ ಪಾಪ, ಕರೆಕ್ಟಾಗಿ ಮಾಡಿದ್ದಾರೆ ಅವರು, 50 ಲಕ್ಷ ಕೊಡಬಹುದು ಅಂತ ಮನಸ್ಸಲ್ಲಿ ತೀರ್ಮಾನ ಮಾಡಿಕೊಂಡ್ರು. ಮರುದಿನ ಬೆಳಗ್ಗೆ ಸದಸ್ಯರು ಮತ್ತೆ ರಸಾಯನಶಾಸ್ತ್ರ ವಿಭಾಗಕ್ಕೆ ಹೋದರು. ಇವತ್ತು ತಪಾಸೆ ಮಾಡೋ ಕೆಲಸ ಇಲ್ಲ, ಸೌಜನ್ಯದ ಭೇಟಿ ಇದು, ಯಾವಾಗಲೂ ಪದ್ಧತಿ ಹಾಗೆ. ಪ್ರಾಧ್ಯಾಪಕರು ಕಂಡು ನಂತರ ಕುಲಪತಿಗಳಿಗೆ ಗೌರವ ಸಲ್ಲಿಸಿ ದೆಹಲಿಗೆ ಹೋಗೋದು ವಾಪಸ್. ಈ ಸದಸ್ಯರ ಮನಸ್ಸಿನ ಪ್ರಸನ್ನತೆ ಅಧ್ಯಾಪಕರಿಗೂ ತಿಳಿದಿತ್ತು. ಅವ್ರಿಗನ್ಸಿತ್ತು, ನಾನು ಕೇಳಿ ಧನ ಸಹಾಯ ಸಿಕ್ಕೇ ಸಿಗ್ತದೆ, 50 ಲಕ್ಷ ಸಿಗ್ತದೆ ಅಂತ ಖಾತ್ರಿಯಾಗಿತ್ತು. ಸದಸ್ಯರು ಬಂದಾಗ ಅವ್ರಿಗೆ ಟೀ ಕೊಡೋಕೆ ಹೋದ್ರು. ಕಾಫಿ ತೊಗೊಳ್ಳಿ, ಚಹಾ ತಗೊಳ್ಳಿ ಅಂತ. ಒಬ್ರು ಯಾರೋ ಒಬ್ಬರು ನಾ ಟೀ ಕುಡಿಯಲ್ಲ ಅಂದ್ಬಿಟ್ರು. ಏ ಹಾಗೆ ಹೋಗಬೇಡಿ ಸರ್, ಹಣ್ಣಿನ ರಸ ತರಿಸ್ತೀನಿ, ಜ್ಯೂಸ್ ತರಿಸ್ತೀನಿ ಅಂದರು. ಬೇಡಪ್ಪ, ತಡ ಆಗ್ತದೆ ಅಂತ. ಇಲ್ಲ, 10 ನಿಮಿಷದಲ್ಲಿ ಬಂದ್ಬಿಡ್ತಾನೆ ಅಂತ ಹೇಳಿ ಅಟೆಂಡರ್ಗೆ ಹೇಳಿದರು, ಜ್ಯೂಸ್ ತೊಗೊಂಬ ಸಾರಿಗೆ ಅಂತ. ಅದು ಹಣ್ಣಿನ ರಸ ಬರ್ತಾನೆ ಕಾಯ್ಕೋದು ಕೂತಿದ್ರಲ್ಲ, ಆ ಹೊತ್ತಲ್ಲಿ ಒಂದು ತಮಾಷೆ ಆಯಿತು. ಆ ಪ್ರಾಧ್ಯಾಪಕರ ಕೊಠಡಿ ಒಳಗಡೆ ಒಬ್ಬ ತೆಳ್ಳಗೆ ಎತ್ತರದ ಮನುಷ್ಯ, ಹಸಿದ ಕಂಗಾಲಾಗಿರ್ತಾರಲ್ಲ ಆ ಥರದ ಮನುಷ್ಯ, ತೆಳ್ಳಗೆ ಮನುಷ್ಯ ಒಂದು ಫೈಲ್ ಹಿಡ್ಕೊಂಡು ಒಳಗಡೆ ಬಂದ. ಅವ್ನು ನೋಡಿದ ತಕ್ಷಣ ಪ್ರಾಧ್ಯಾಪಕರ ಮುಖ ಗಂಟಾಯ್ತು. ಏಯ್ ಯಾಕೆ ಬಂದೆ ನೀನು ಅಂತ ಕೇಳಿದ್ರು, ಒರಟಾಗಿ ಕೇಳಿದರು. ಆತ ಹೇಳಿದ, ಸರ್ ಈ ಅಕೌಂಟೆಂಟ್ ಸಾಹೇಬರು ಎಲ್ಲರದು ಫೈಲ್ ನೋಡಿದ್ರು ಸರ್, ನಂದು ಮಾತ್ರ ನೋಡಲೇ ಇಲ್ಲ ಸರ್ ಅಂತ ಅಳ್ಕೊಂಡು ಹೇಳ್ದ. ಆಗ ಅಧ್ಯಕ್ಷರಿದ್ರಲ್ಲ ವಿಜ್ಞಾನಿಗಳು, ಅಕೌಂಟೆಂಟ್ಗೆ ಹೇಳಿದ್ರು, ನೋಡಿ ಅದು ಯಾವುದೋ ನೋಡಿಲ್ಲ ಅಂತ ನೋಡ್ಕೊಂಬನ್ರಿ ಅದನ್ನು ಅಂದರು. ಹೆಂಗೂ ಕಾಫಿ ವೇಟ್, ಜ್ಯೂಸ್ ವೇಟ್ ಮಾಡಬೇಕಲ್ಲ. ಆತ ಅಕೌಂಟೆಂಟ್ ಅವ್ರ ಜೊತೆಗೆ ಹೋದ. 5 ನಿಮಿಷದಲ್ಲಿ ನೋಡ್ಕೊಂಡ್ ಬರ್ತೀನಿ ಅಂತ ಹೋದವನು ಒಂದು ತಾಸಾದರೂ ಬರಲಿಲ್ಲ. ಇಲ್ಲಿ ಜ್ಯೂಸ್ ಮುಗೀತು, ಎಲ್ಲ ಮುಗೀತು. ಉಳಿದವ್ರಿಗೆ ಆತಂಕ, ಪ್ರಾಧ್ಯಾಪಕ ಸಂಕಟ. ಕರೀರಿ ಅವ್ರನ್ನ, ಎಷ್ಟೊತ್ತಾಯ್ತು ಅಂತ ಅಧ್ಯಕ್ಷರು ಕರೆದ್ರು. ಅಕೌಂಟೆಂಟ್ ಬಂದ, ಇವ್ರನ್ನ ಬೇರೆ ಕರ್ಕೊಂಡು ಹೋಗಿ ಹೇಳ್ದ, ಸ್ವಾಮಿ ಸಂಶೋಧನೆ ಏನೋ ಚೆನ್ನಾಗಿದೆ, ಆದ್ರೆ ಒಂದು ದಾಖಲೆನೂ ಸರಿಯಾಗಿಲ್ಲ, ಇರೋದಕ್ಕಿಂತ ಹೆಚ್ಚು ಜನರನ್ನು ತೋರಿಸಿದ್ದಾರೆ, ಏನೇನೋ ತಕರಾರಿದ್ದಾವೆ. ಸದಸ್ಯರು ಮರಳಿಗೆ ದಿಲ್ಲಿಗೆ ಬಂದರು, ಎಲ್ಲ ಪರೀಕ್ಷೆ ಮಾಡಿ ಹೌದು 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 ಪಾಪ ಮೋಸ ಮಾಡ್ತಿದ್ದಾರೆ ನಮಗವರು ಅಂತ ಹೇಳಿ 12 ಲಕ್ಷ ಕೊಟ್ಟರು. ಎಷ್ಟು ಹೋಗಬೇಕಾಗಿತ್ತು? 50 ಲಕ್ಷ ಹೋಗಬೇಕಾಗಿತ್ತು. 50 ಲಕ್ಷದ ಬದಲಾಗಿ ದೊರೆತದ್ದು ಕೇವಲ 12 ಲಕ್ಷ ರೂಪಾಯಿ. ಆ ಗುಮಾಸ್ತ ಪ್ರಾಮಾಣಿಕ, ಕೆಟ್ಟವನಲ್ಲ ಅವನು. ಅವನಿಗೇನು ದುಃಖ ಅಂದರೆ, ಎಲ್ಲರ ಫೈಲು ನೋಡಿದ್ದಾರೆ ಸದಸ್ಯರು, ನನ್ನ ಫೈಲ್ ನೋಡಲಿಲ್ಲಲ್ಲ ಅಂತ. ಅವನು ಹೇಳಿದ ತಪ್ಪಲ್ಲ. ಆ ಮೊದಲೇ ಪ್ರಾಧ್ಯಾಪಕರಿಗೆ ಹೇಳಿದ್ರೆ ಅವ್ರು ಸುಮ್ಮನೆ ಇರು ಅಂತಿದ್ರೋ ಅಥವಾ ಹೇಳಬೇಡ ಅಂತಿದ್ರೋ, ಅವರೆಲ್ಲ ಇನ್ಸ್ಪೆಕ್ಷನ್ ಬಂದಾಗ ಮಾಡಲ್ವ ನಾವು, ಏನೋ ಇರ್ತದೆ ತಪ್ಪು ತಪ್ಪು, ಕಾರ್ಪೆಟ್ ಕೆಳಗೆ ಹಾಕಿರ್ತೀವಿ, ಇರೋದನ್ನು ಚಂದ ತೋರಿಸ್ತಿರ್ತೀವಿ. ಅವನೇನೋ ಮಾಡ್ತಿದ್ದ, ಅವನು ಹೇಳಿ ಸಮಯ ಸರಿಯಾಗಿರಲಿಲ್ಲ. ಸ್ನೇಹಿತರೆ, ಈ ಮಾತನ್ನು ದಯವಿಟ್ಟು ಮರಿಬೇಡಿ. ನಾವು ಏನು ಹೇಳ್ತೀವಿ, ಏನು ಹೇಳಬೇಕಂತಿದ್ದೀವಿ, ಅದು ಎಷ್ಟು ಮುಖ್ಯನೋ ಅದನ್ನು ಯಾವ ಸಮಯದಲ್ಲಿ ಹೇಳ್ತೀವಿ ಅನ್ನೋದು ಅಷ್ಟೇ ಮುಖ್ಯ. ಮಾತು ಏನು ಮಾತಾಡಬೇಕು ಅನ್ನೋದ್ರ ಜೊತೆಗೆ ಯಾವಾಗ ಮಾತಾಡಬೇಕು ಅನ್ನೋದು ಸ್ಪಷ್ಟ ಕಲ್ಪನೆ ನಮಗಿರ್ಬೇಕಾಗುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್.ಆರ್.ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.